ನಮ್ಮ ಮೆಟ್ರೋ ಈಗ ಪ್ರಯಾಣಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಟಿಕೆಟ್ ದರ ಏರಿಕೆಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ದರವನ್ನ ಪರಿಷ್ಕರಿಸಿರುವಂತಹ ಬಿಎಂಆರ್ಸಿಎಲ್ ಹತ್ತು ರೂಪಾಯಿಯನ್ನ ಕಡಿಮೆ ಮಾಡಿದೆ. ಆದರೂ ಕೂಡ ಪ್ರಯಾಣಿಕರ ಕೋಪ ಮಾತ್ರ ತಣ್ಣಗಾಗಿಲ್ಲ. ಇದೀಗ ನಮ್ಮ ಮೆಟ್ರೋಗೆ ಹೊಸ ಹೊಸ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಈಗಾಗಲೇ ಟಿಕೆಟ್ ಬೆಲೆಯನ್ನ ದುಪ್ಪಟ್ಟು ಏರಿಕೆ ಮಾಡಿದ್ದೀರಿ. ಬೆಲೆ ಏರಿಕೆ ಮಾಡಿದ ರೀತಿಯಲ್ಲೇ ಬಿಎಂಆರ್ಸಿಎಲ್ ಸೌಲಭ್ಯವನ್ನ ಕೊಡಬೇಕು. ಮುಂಬೈ, ಹೈದರಾಬಾದ್, ಚೆನ್ನೈ ಮಾದರಿಯನ್ನ ನಮ್ಮ ಮೆಟ್ರೋ ಅನುಸರಿಸಿಕೊಳ್ಬೇಕು. ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ದರ ಡಬಲ್, ವಿವಿಧ ಫೆಸಿಲಿಟಿಗಳು ಮಾತ್ರ ಶೂನ್ಯ ಅಂತ ಹೇಳಿ ಕಿಡಿಕಾರಿದ್ದಾರೆ. ಇನ್ನು ಬೇಡಿಕೆಗಳು ಏನು ಅಂತ ನೋಡುವಂಥದ್ದಾದ್ರೆ, ಹೈದರಾಬಾದ್ ಮೆಟ್ರೋದಲ್ಲಿ ಸಂಚರಿಸಿದ್ರೆ ವಿವಿಧ ಗಿಫ್ಟ್ಗಳು ಸಿಗುತ್ತೆ. ಸಾರ್ವಜನಿಕರನ್ನ ಸೆಳೆಯೋದಕ್ಕೆ ದೇಶದ ಬೇರೆ ಬೇರೆ ಮೆಟ್ರೋ ವಿವಿಧ ಯೋಜನೆಗಳನ್ನ ಇಟ್ಕೊಂಡಿದೆ. ಆದ್ರೆ ನಮ್ಮ ಮೆಟ್ರೋ ಹಾಗಿಲ್ಲ. ಚೆನ್ನೈ, ಕೊಚ್ಚಿ ಮೆಟ್ರೋದಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೊಳ್ಳೆಯ ಆಫರ್ಗಳು ಕೂಡ ಇದೆ. ಚೆನ್ನೈ ಮೆಟ್ರೋದಲ್ಲಿ ಪ್ರತಿ ಮೆಟ್ರೋ ನಿಲ್ದಾಣದಲ್ಲಿ ಮಹಿಳೆಯರು ಪುರುಷರಿಗೆ ಪ್ರತ್ಯೇಕ ಸೈಕಲ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಸೈಕಲ್ ಅನ್ನ ಹಿಂತಿರುಗಿಸಬೇಕು. ಇಲ್ಲದೇ ಇದ್ರೆ ಪ್ರತಿ ತಾಸಿಗೆ ಐವತ್ತು ರೂಪಾಯಿ ಹೆಚ್ಚುವರಿ ಹಣವನ್ನ ಕೊಡಬೇಕು. ಸೈಕಲ್ ಕಳೆದು ಹೋದ್ರೆ ಐದು ಸಾವಿರ ರೂಪಾಯಿ ದಂಡವನ್ನ ಕಟ್ಟಬೇಕಾಗತ್ತೆ. ಭಾನುವಾರ ಮತ್ತು ರಾಷ್ಟ್ರೀಯ ಹಬ್ಬದ ದಿನ ಶೇಕಡ ಐವತ್ತರಷ್ಟು ರಿಯಾಯಿತಿ ಕೂಡ ಇರುತ್ತೆ. ಇನ್ನು ಮುಂಬೈ ಮೆಟ್ರೋದ ಭರ್ಜರಿ ಡಿಸ್ಕೌಂಟ್ ವ್ಯವಸ್ಥೆಯನ್ನ ನೋಡುವಂತದಾದ್ರೆ, ಒಂದು ಕಾರ್ಡ್ ಅನ್ನ ತೆಗೆದುಕೊಂಡ್ರೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನಾಗಪುರ ಮೆಟ್ರೋದಲ್ಲಿ ಪ್ರತಿ ನಿಲ್ದಾಣದಲ್ಲಿ ಬೇಬಿ ಕೇರ್ ಸೆಂಟರ್ ನಿರ್ಮಾಣ ಮಾಡಲಾಗಿದೆ. ಹೈದರಾಬಾದ್ ಮೆಟ್ರೋದಲ್ಲಿ ಲಾಯಲ್ಟಿ ಪ್ರೋಗ್ರಾಂ ಪರಿಚಯಿಸಲಾಗಿದೆ. ತಿಂಗಳಿಗೆ ಎಪ್ಪತ್ತೊಂದಕ್ಕಿಂತ ಹೆಚ್ಚು ಬಾರಿ ಪ್ರಯಾಣವನ್ನ ಮಾಡಿದ್ರೆ ಟಿ ಶರ್ಟ್ ಸೇರಿದಂತೆ ಬೇರೆ ಬೇರೆ ಗಿಫ್ಟ್ಗಳನ್ನ ಕೊಡಲಾಗುತ್ತೆ. ಆದ್ರೆ ನಮ್ಮ ಮೆಟ್ರೋದಲ್ಲಿ ಇದ್ಯಾವುದೂ ಕೂಡ ಇಲ್ಲ. ಬೆಲೆ ಮಾತ್ರ ದುಪ್ಪಟ್ಟು ಮಾಡ್ತಾರೆ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಬಿಎಂಆರ್ಸಿಎಲ್ ಟಿಕೆಟ್ ದರವನ್ನ ಏರಿಸಿ ಪ್ರಯಾಣಿಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಆದ್ರೆ ಕೊಂಚ ದರವನ್ನ ಇಳಿಸಿ ಪ್ರಯಾಣಿಕರನ್ನ ತನ್ನತ್ತ ಸೆಳೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ ನಮ್ಮ ಮೆಟ್ರೋ. ಆದ್ರೆ ಈಗ ಮೆಟ್ರೋ ಮುಂದೆ ಸಾರ್ವಜನಿಕರು ಇಟ್ಟಿರುವಂತಹ ಬೇಡಿಕೆಯನ್ನ ಬಿಎಂಆರ್ಸಿಎಲ್ ಪೂರೈಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.